ನಾನು ಈ ವಿಡಿಯೋ ಮಾಡ್ತಾ ಇರೋದು ಒಬ್ರಿಗೆ ಹರ್ಟ್ ಆಗಬೇಕು ಅಂತ ಅಲ್ಲ. ಸೊ ಯಾಕೆ ಈ ವಿಡಿಯೋ ವಾಯ್ಸ್ ರೆಕಾರ್ಡ್ ಹಾಕ್ತಾಯಿದ್ದೀನಿ ಅಂದರೆ, ಆ್ಯಕ್ಚುಲಿ ನನಗೆ ಸಿಗೋರೆಲ್ಲ ಒಂದೊಂದು ಥರ ಡಿಫ್ರೆಂಟ್ ಇರುವಂಥ ಮನುಷ್ಯರು ಸಿಗ್ತಾರೆ. ಒಬ್ಬರು ನನಗೆ ಬೈತಾರೆ, ಸುಮ್ಮ ಸುಮ್ಮನೆ ಬೈತಾರೆ. ಅದರಲ್ಲೂ ಕೆಲವೊಬ್ರು ನೋಡಿ, ನಾನು ಇವಾಗ ಹಾಕೋ ವಾಯ್ಸ್ ರೆಕಾರ್ಡ್ ಇದೆಯಲ್ಲ, ಅದನ್ನು ಕೇಳಿದ್ರೆ ಮಾತ್ರ ನಿಜವಾಗ್ಲೂ ನೀವು ನಗ್ಬೇಕಾ ಅಳ್ಬೇಕಂತ ಗೊತ್ತಾಗಲ್ಲ. ನೋಡಿ, ಇಂಥವ್ರು ಒಬ್ಬೊಬ್ರು ಸಿಗ್ತಾ ಇರ್ತಾರೆ. ಬಟ್ ಅದು ಕೆಲವೊಂದನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಯಾಕೆ ಮಾಡ್ಕೊಂಡಿದ್ದೀನಿ ಅಂದರೆ, ನಿಜವಾಗ್ಲೂ ಅದೊಂಥರ ಇನ್ಸ್ಪೈರ್ ಅಂತೂ ಅಲ್ಲ, ಬಟ್ ಒಂದೊಂದು ಸಾರಿ ನಿಜವಾಗ್ಲೂ ಸಿಟ್ಟತ್ತು ಬೈದ್ಬಿಡೋಣ ಅಂತ ಅನಿಸುತ್ತೆ, ಅಂತಂಥವ್ರು ಸಿಗ್ತಾರೆ. ಸೊ ಈ ವಾಯ್ಸ್ ರೆಕಾರ್ಡ್ ಇದೆಯಲ್ಲ, ಅದನ್ನು ಕೇಳಿ, ಬಟ್ ಕೇಳೋದ್ಮೇಲೆ ಏನು ಅನ್ನಿಸ್ತು ಅಂತ ಕಮೆಂಟ್ ಹಾಕಿ. ಕೆಲವೊಬ್ರು ನೋಡಿ, ನಾವು ಇಷ್ಟು ಕಷ್ಟಪಟ್ಕೊಂಡು ಬದುಕ್ತಾ ಇರ್ತೀವಿ, ಅವ್ರು ಮೋಟಿವೇಟ್ ಮಾಡೋ ಬದಲು ಡಿಮೋಟಿವೇಟ್ ಮಾಡೋಕ್ಕೆ ಬರ್ತಾರೆ. ಅವರು ಕಷ್ಟದಲ್ಲಿರ್ತಾರೆ, ಇಲ್ಲ ಅಂತಲ್ಲ, ಬಟ್ ಅವ್ರ ಮನೇಲೆಲ್ಲ ನೋಡ್ಕೊಳ್ಳೋರು ಇರ್ತಾರೆ. ಅವ್ರ ಮನಸ್ಥಿತಿ ಹೆಂಗಾಗಿರುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ನಾನು ಈ ಮನಸ್ಥಿತಿಲಿ ಏನಾದರೂ ಆ ಮನೇಲಿ ಇದ್ದಿದ್ದರೆ ನನಗೂ ಹಿಂಗೆ ಆಗ್ತಿತ್ತು ಏನೋ. ಯಾಕಂದರೆ ನಿಜವಾಗ್ಲೂ ಮೈಂಡ್ಸೆಟ್ ಚೇಂಜ್ ಆಗಿಬಿಡುತ್ತೆ. ಒಬ್ಬ ಮನುಷ್ಯ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಅಂದರೆ ಪಾಸಿಟಿವ್ ಆಗಿ ಹೇಳೋ ಅಂಥ ಜನಗಳು ಜೊತೇಲಿರಬೇಕು, ನೋಡ್ಕೊಳ್ಳೋರು ಇರಬೇಕು. ನೆಗೆಟಿವ್ ಆಗಿ ಯೋಚನೆ ಮಾಡೋರು, ಆಮೇಲೆ ನೆಗೆಟಿವ್ ಥಾಟ್ಸ್ ಬಗ್ಗೆ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ನಮಗೆಲ್ಲ ಬೈಯೋರು ಎಲ್ಲ ಮನೇಲಿ ಇದ್ದೇ ಇರ್ತಾರೆ. ಅವಾಗೇನಾಗುತ್ತೆ, ನಮ್ಮ ಮೈಂಡ್ಸೆಟ್ಟು ಬೇರೆ ಥರನೇ ಆಗ್ಬಿಡುತ್ತೆ. ನನಗೊಂದು ಕಡೆ ಅನಿಸಿದ್ದು ಅವರು ತುಂಬ ಮಾನಸಿಕ ನೋವಲ್ಲಿ ಇದ್ದಾರೆ ಅಂತ. ಬಟ್ ಒಂದು ಕಡೆ ನಗುನೂ ಬರುತ್ತೆ, ಇನ್ನೊಂದು ಕಡೆ ಸಿಟ್ಟು ಹತ್ತು ನಾನು ಬೈದಿದ್ದೀನಿ ಅವರಿಗೆ. ಆಮೇಲೆ ಲಾಸ್ಟಲ್ಲಿ ವಾಯ್ಸ್ ಮೆಸೇಜ್ ಹಾಕ್ತಾರೆ ಅವರು. ಆ ಮೆಸೇಜ್ ಕೇಳಿದ್ರೆ ನಿಜವಾಗ್ಲೂ ಅವ್ರು ಬೈದಿರೋದು ನೋಡಿಬಿಟ್ಟು ನಾನು ನಗ್ತಾ ಇದ್ದೆ ಆ ವಿಡಿಯೋಗೆ. ನಿಜವಾಗ್ಲೂ ಫಸ್ಟ್ ಬೈವಾಗ ಬೈದೆ, ಯಾಕಂದರೆ ನಾನು ಇಷ್ಟು ಕಷ್ಟಪಟ್ಕೊಂಡು ಬದುಕ್ತಾ ಇದ್ದೀನಿ, ನನ್ನ ಸಾಯೋಕೆ ಕರೀತಾ ಇದ್ದಾರೆ ಅವರು, ಸಾಯ್ಬಾ ಅಂತ, ಜೊತೆಲಿ ಸಾಯೋಣ ಬಾ ಅಂತ ಕರೀತಾ ಇದ್ದಾರೆ. ನಗ್ಬೇಕು ಅಳ್ಬೇಕು ನೀವೇ ಹೇಳಿ.
ಊಟ ಆಯ್ತಾ ರೀ? ಏನು ರೀ ಫೋನ್ ಕಟ್ ಮಾಡಿಬಿಟ್ರಿ?
ಅಲ್ಲಲ್ಲ, ಯಾರು ನೀವು?
ಅಯ್ಯೋ ಬನ್ನಿ, ನಾವು ನೀವು ಸೂಸೈಡ್ ಮಾಡ್ಕೊಳ್ಳೋಣ.
ನೀವು ಸರಿಯಾಗಿ ಮಾತಾಡಿ, ಅದೇನು ಹಂಗೆ ಮಾತಾಡ್ತೀರಲ್ಲ?
ಅಯ್ಯೋ, ನನಗೆ ಜೀವನ ಕಷ್ಟ ಆಗ್ಬಿಟ್ಟಿದೆ ರೀ, ಬನ್ನಿರಿ. ನಿಮ್ಮ ಥರನೇ ತುಂಬ ನಿಮಗೂ ಕಷ್ಟ. ಏನು?
ನನಗೆ ಕಷ್ಟ ಅಂತ ನಿಮ್ಮ ಹತ್ರ ಹೇಳಕ್ಕೆ ಬಂದಿದ್ನಾ ನಾನು?
ಅಯ್ಯೋ, ನರಕ ಅನುಭವಿಸ್ತಾ ಇದ್ದೀರಲ್ರಿ.
ನರಕ ಅನುಭವಿಸಿದ್ರು ನಾನು ಬದುಕಬೇಕು ಅಂತ ನನಗೂ ಇದಿದೆ ನನ್ನ ಮಗನಿಗೋಸ್ಕರ. ನಿಮಗೇನೋ ತಲೆ ಕೆಟ್ಟಿದೆ ಅಂದರೆ ಹೋಗಿ ಸಾಯಿರಿ ನೀವು. ನನಗೆ ಹೇಳ್ತೀರಲ್ಲ ಬಂದು.
ಅಯ್ಯೋ, ನಿಮ್ಮ ನೋಡಿದ್ರೆ ತುಂಬ ಬೇಜಾರಾಗುತ್ತೆ ರೀ.
ತುಂಬ ಬೇಜಾರಾದರೆ ನಾನು ಒಬ್ರಿಗೆ ಲೈಫು ಇದಾಗಬೇಕು ಅನ್ನೋ ಥರ ನಾನು ಬದುಕ್ತಾ ಇದ್ದೀನಿ, ಕಷ್ಟನೋ ಸುಖನೋ. ನೀವು ಯಾರು ಬಂದು ಹೇಳಕ್ಕೆ ನನಗೆ?
ಅಯ್ಯೋ, ನರಕ ಆಗ್ಬಿಟ್ಟೈತೆ ರೀ.
ತಲೆ ಕೆಟ್ಟು ಮಾತಾಡ್ತೀರಾ, ಏನಾರು ಕುಡ್ಗಿಡ್ಕೊಂಡಿದ್ದೀರಾ?
ಎಷ್ಟು ಕಷ್ಟ ಬೀಳ್ತೀರ ರೀ ಅಪ್ಪ ಸ್ವಾಮಿ.
ಅಲ್ಲಲ್ಲ, ನೀವು ಏನಾರು ಕುಡ್ದಿದ್ದೀರಾ, ಡ್ರಿಂಕ್ಸ್ ಮಾಡಿದ್ದೀರಾ?
ನೀವು ನೋಡಿ ಏನೇನು ಕೇಳ್ತೀರ.
ಒಳ್ಳೆ ತಿಕ್ಲು ಥರ ಮಾತಾಡ್ತೀರಲ್ಲ ಬಂದು. ನಾನು ಇಷ್ಟು ಧೈರ್ಯವಾಗಿ ಬದುಕ್ತಾ ಇದ್ದೀನಿ, ಬದುಕಂಗಿದ್ರೆ ಬದುಕಿ, ನನ್ನ ಹತ್ರ ಹೇಳಕ್ಕೆ ಬರಬೇಡಿ ನೀವು ಸಾಯಿ ಅಂತ.
ಅಯ್ಯೋ, ನಿಮಗಿಂತ ಚಿಕ್ಕ ವಯಸ್ಸು ರೀ ನಮಗೆ. ನಿಮಗೆ ನಿಮ್ಮ 36 ಅನಿಸುತ್ತೆ.
ನಿಮ್ಗೇನು ಕಾಲಿಲ್ವಾ ಕೈ ಇಲ್ವಾ, ಏನಾಗೈತೆ ನಿಮಗೆ?
ನನಗೆ ಗೊತ್ತು, ನನ್ನ ಕಾಲು ಮುರಿದೋಗೈತೆ ರೀ.
ಕಾಲು ಮುರಿದೋಗಿದ್ರೆ ನಿಮಗೆ ನೋಡ್ಕೊಳ್ಳೋರು ಯಾರೂ ಇಲ್ವಾ?
ಹಾಂ, ರೀ, ಎಷ್ಟು ಸರಿ ಅವ್ರಿಗೇನಾನ ಆಗ್ಬಿಟ್ರೆ ನಾಳೆ ಮೂಳೆ ಪಾಲು ದಪ್ಪ ಮೇಲೆ ದಪ್ಪ ಆಗ್ತಾಯಿದ್ದೀರಿ.
ನಿಮಗೆ ಒಂದು ಕಾಲ ಹೋಗಿರೋದು ಎರಡಾ?
ಕಾಲು ಹೋಗಿಲ್ಲ, ಕಾಲಲ್ಲಿ ಮುಟ್ಟೆ ಎತ್ಬಿಟ್ಟಿದ್ದಾರೆ, ಕೀಲು ಎತ್ಬಿಟ್ಟಿದ್ದಾರೆ ರೀ. ಆಕ್ಸಿಡೆಂಟ್ ಆಗ್ಬಿಟ್ಟು ಕೀಲು ಭಾಗ ಎತ್ಬಿಟ್ಟಿದೆ.
ಸರಿ, ಇವಾಗ ಒಂದು ಕಾಲು ತಾನೇ ಆಗಿರೋದು, ಇನ್ನೊಂದು ಕಾಲು ಚೆನ್ನಾಗೈತಾ?
ಹ್ಞೂ, ಚೆನ್ನಾಗೈತೆ ರೀ.
ಮತ್ತು ಬದುಕಬೇಕು, ಯಾಕೆ ಬೇರೆಯವ್ರು ಬಂದು ಸಾಯಿರಿ ಅಂತ ಹೇಳ್ತೀರಾ?
ಅಯ್ಯೋ, ಯಾಕೆ ಅಂತೀರಿ, ಒಂದು ಮೂಲೆಯಲ್ಲಿ ಬಿದ್ದಿರ್ಬೇಕು ರೀ. ಒಂದು ಕಡೆ ಮಾನ ಮರ್ಯಾದೆ ಹೋಯ್ತು, ಒಂದು ಕಡೆ ಮಾನ ಮರ್ಯಾದೆ
ಅದಕ್ಕೆ ನಾನು ಯಾಕೆ ಬರ್ಬೇಕು ನಿಮ್ಮ ಜೊತೆ ಸಾಯೋಕ್ಕೆ? ನನಗೇನು ತಲೆ ಕೆಟ್ಟೈತಾ ಒಂಚೂರು? ನಾನು ಇಷ್ಟು ಕಷ್ಟಪಟ್ಕೊಂಡು ಬದುಕ್ತಾ ಇದ್ದೀನಿ, ನನ್ನ ಮಗನಿಗೋಸ್ಕರ ಬದುಕ್ತೀನಿ.
ಇಲ್ಲ ರೀ, ಒಂದು ಕಡೆ ಮಾನ ಮರ್ಯಾದೆ ಹೋಯ್ತು, ಒಂದು ಕಡೆ ಒಂದು ಚಿಕ್ಕ ವಯಸ್ಸಲ್ಲಿ ಜೀವನ ಹಾಳಾಯಿತು.
ನೀವು ಯಾರು ಕರಿಯಕ್ಕೆ ನನ್ನನ್ನು? ಅಮ್ಮ ತಾಯಿ, ನೀನು ಮಾತಾಡೋಂಗಿದ್ರೆ ಒಳ್ಳೆ ಮಾತಾಡು, ಇಲ್ಲ ಅಂದರೆ ನನಗೆ ಫೋನ್ ಮಾಡಬೇಡ.
ಹಾಂ.
ಯಾರು ನಿಂಗೆ ನಂಬರ್ ಕೊಟ್ಟಿದ್ದು ನಂದು?
ಅಯ್ಯೋ, ನಿಮ್ಮ ನೋಡಿ ತುಂಬ ಬೇಜಾರಾಯಿತು ಅದಕ್ಕೆ.
ತುಂಬ ಬೇಜಾರಾದರೆ ಮಾತಾಡ್ಬಿಟ್ಟು ಸುಮ್ಮನೆ ಆಗಬೇಕು. ಬಂದ್ರಿ ಸಾಯೋಣ ಅಂತ ಯಾಕೆ ಕರಿತೀರಾ? ಮಾತಾಡ್ರೆ ಒಳ್ಳೆ ಮಾತಾಡೋದು ಕಲ್ತ್ಕೊಳ್ಳಿ ಫಸ್ಟು ಬೇರೆಯವ್ರ ಹತ್ರ.
ಅಯ್ಯೋ, ಅಷ್ಟು ಅದಕ್ಕೆ ಮೇಲೆ ಅನುಭವಿಸ್ತಾ ಇದ್ದೀರಲ್ರಿ.
ನಾನು ಅನ್ಭವಿಸ್ತಾ ಇದ್ದೀನಿ ಬನ್ನಿ ಸಾಯೋಣ ಅಂತ. ನಾನೇನು ನಿಮ್ಮನ್ನು ಕರೆದಿದ್ನಾ? ಇಲ್ಲ ತಾನೇ. ನನ್ನನ್ನು ಯಾಕೆ ಕರಿತೀರಾ ನೀವು?
ಅಯ್ಯೋ, ಎಷ್ಟು ಕಷ್ಟ ರೀ ನಡಿಯೋಕ್ಕಾದ್ರೂ.
ನಾನು ನಡೀಲಿಲ್ಲ ಅಂದರೂ ಪರವಾಗಿಲ್ಲ, ನಾನು ಒಬ್ರಿಗೆ ಸ್ಫೂರ್ತಿ ಆಗಬೇಕು ಅಂತ ಬದುಕ್ತಾ ಇದ್ದೀನಿ.
ನಡಿಯಕ್ಕೆ ನಮ್ಗೆ ಅಲ್ಪ ಸ್ವಲ್ಪ ನಡಿತೀವಿ ನಾವು.
ನಾನು ಯಾಕೆ ಬದುಕ್ತಾ ಇದ್ದೀನಿ ಅಂದರೆ,
ನಾವು ನಾವು ಅಲ್ಪ ಸ್ವಲ್ಪ ನಡೀತೀವಿ, ನಮಗೆ ಇಷ್ಟು ಕಷ್ಟ, ನಿಮಗೆ ಇಷ್ಟು ಇಲ್ಲ.
ನೀವು ನಡೆಯೋರು ಯಾಕೆ ಬಂದು ನನ್ನನ್ನು ಕರಿತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಸಾಯಬೇಕಾ ನೀವು? ಸಾಯಿರಿ, ನನಗೆ ಹೇಳ್ಬೇಡಿ ಬಂದು.
ನಾ ಅಲ್ಪ ಸ್ವಲ್ಪ ನಡೆಯೋಣ, ನಮಗೆ ಇಷ್ಟು ಕಷ್ಟ, ಇನ್ನು ನೀವು ನಡೆಯೋಕ್ಕೆ ಆಗಲ್ಲ, ನಿಮ್ಗೆ ಎಷ್ಟು ಕಷ್ಟ ಇರುತ್ತೆ.
ಅದಕ್ಕೆ ಬಂದು ಒಳ್ಳೆ ಮಾತಾಡಬೇಕು. ಏನು ಮಾತಾಡ್ತಾ ಇದ್ದೀರಾ ನೀವು?
ಅಯ್ಯೋ, ಅದಕ್ಕೆ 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 ಅದು ಎಷ್ಟು ಮೇಲು ರೀ, ಅದಕ್ಕೆ ಅದು ಎಷ್ಟು ಮೇಲು ರೀ.
ನಿಮ್ಗೆ ಸಾಯಕ್ಕೆ ಇಷ್ಟ ಇದ್ದರೆ ನೀವು ಒಬ್ಬರೇ ಸಾಯಬೇಕು, ಯಾಕೆ ಬೇರೆಯವ್ರನ್ನ ಎಳ್ಕೊಂಡು ಹೋಗ್ತೀರಾ ಜೊತೆಗೆ? ನಿಮ್ಮಂಗೆ ತಿಕ್ಲು ಥರ ಯಾರೂ ಬಂದು ನನ್ನ ಹತ್ರ ಇಲ್ಲಿವರೆಗೂ ಮಾತಾಡಿರಲಿಲ್ಲ. ಒಳ್ಳೆ ಹೆಂಗೆ ಮಾತಾಡ್ತೀರಾ ಬನ್ನಿ.
ತಿಕ್ಲು ಅಂತಿಲ್ಲ, ಮನ್ಸಿಗೆ ಅಷ್ಟು ಬೇಜಾರಾಗ್ಬಿಟ್ಟೈತೆ ರೀ.
ನಿಮ್ಮ ಮನ್ಸಿಗೆ ಬೇಜಾರಾದರೆ ನೀವು ತಿಕ್ಲು ಥರ ಮಾತಾಡ್ಕೊಳ್ಳಿ ಒಬ್ಬರೇನೆ, ನನಗೆ ಯಾಕೆ ಬಂದು ಕರಿತೀರಾ ಸಾಯಿ ಬನ್ನಿ ಅಂತ?
ನಿಮ್ಗೆ ಏನಕ್ಕೆ? ಅಯ್ಯೋ, ನಿಮ್ಗೆ ಅಷ್ಟೇ ಕಷ್ಟ ಇದೆ, ಅದಕ್ಕೆ ರೀ ನೋಡೋದು.
ನನಗೆ ಕಷ್ಟ ಇರಲಿ ಬಿಡಲಿ, ನಾನು ಬದುಕ್ತಾ ಇದ್ದೀನಮ್ಮ, ನಾನು ಬದುಕ್ತಾ ಇದ್ದೀನಿ, ನನ್ನ ಮಗನಿಗೋಸ್ಕರ ಬದುಕಬೇಕು, ಬದುಕ್ತಾ ಇದ್ದೀನಿ.
ಭೂಮಿ ಮೇಲೆ ಭೂಮಿ ಮೇಲೆ ನರಕ ಅನುಭವಿಸ್ದಂಗೆ. ಹಾಂ, ಭೂಮಿ ಮೇಲೆ.
ಬೇರೆಯವ್ರನ್ನ ಕರಿಯೋಕ್ಕೆ ನಿಮಗೆ ಅಧಿಕಾರ ಇಲ್ಲ, ಸಾಯಿ ಬನ್ನಿ ಅಂತ ಕರಿಯೋಕ್ಕೆ ಅಧಿಕಾರ ಇಲ್ಲ ನಿಮಗೆ.
ಇಲ್ಲ, ದೇವರು ಒಳ್ಳೆ.
ಫೋನ್ ಕಟ್ ಮಾಡಿ. ನೀವು ಇನ್ನೊಂದ್ಸಾರಿ ಫೋನ್ ಮಾಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದು ಕೆಟ್ಟ ಕೆಟ್ಟ ಪದದಲ್ಲಿ ಬೈಬೇಕಾಯ್ತದೆ.
ಅಯ್ಯೋ.
ಆ್ಯಕ್ಚುಲಿ ಅವ್ರಿಗೆ ಅವತ್ತು ನಾನು ಬೈತಾ ಇರಲಿಲ್ಲ, ಬಟ್ ನನ್ನದೇ ಪ್ರಾಬ್ಲಮ್ ನನಗಾಗಿದೆ. ಯಾಕಂದರೆ ನನಗೆ ನಾನೇ ಒಂದು ಫ್ಯಾಮಿಲಿ ಇಶ್ಯೂನಲ್ಲಿ ಸಿಕ್ಕಾಕೊಂಡು ನಾನೇ ಬದುಕೋದ ಬೇಡವಾ ಅನ್ನೋ ಪರಿಸ್ಥಿತಿಲಿ ನಾನೇ ಒಂಥರ ಒದ್ದಾಡ್ತಾ ಇದ್ದೀನಿ. ಅವತ್ತು ಒಂದು ಡಿಪ್ರೆಷನ್ ಲೆವೆಲಲ್ಲಿ ಇದ್ದೆ ನಾನು. ಅವಾಗ ಫೋನ್ ಮಾಡಿಬಿಟ್ಟು ಇವರೊಂದು ಡಿಪ್ರೆಷನ್ ಲೆವೆಲಿಗೆ ತೊಗೊಂಡೋಗ್ತಿದ್ದಾರೆ. ಅವ್ರು ಮಾತಾಡೋದು ನೋಡ್ಬಿಟ್ಟು ನಿಜವಾಗ್ಲೂ ಸಿಕ್ಕಾಪಟ್ಟೆ ಸಿಟ್ಟು ಬಂತು ನನಗೆ. ನನಗೆ ಒಬ್ಬರು ಧೈರ್ಯ ಹೇಳೋರಿಲ್ಲ, ಇವರು ಹೋಗ್ಲಿ ಧೈರ್ಯನಾದ್ರೂ ಹೇಳ್ಬೇಕು ತಾನೆ, ಅದು ಬಿಟ್ಬಿಟ್ಟು ಏನೇನೋ ಮಾತಾಡ್ತಿದ್ದಾರೆ. ನಾನು ಬೈತಾ ಇದ್ದೀನಿ, ಅವ್ರು ನಗ್ತಿದ್ದಾರೆ. ನೋಡಿ ಅವ್ರ ಮನಸ್ಥಿತಿ ಹೆಂಗಿದೆ ಅಂತ. ನನಗೆ ಅರ್ಥ ಆಗಲಿಲ್ಲ ಅವ್ರ ಮನಸ್ಥಿತಿ ಏನು ಅಂತ. ಸೊ ನಾನು ಅಂದ್ಕೊಂಡಿದ್ದು ಲಾಸ್ಟಲ್ಲಿ ಬೈದಾಗ ಮಾತ್ರ ನಿಜವಾಗ್ಲೂ ನಗು ಬಂತು. ಅದು ನಾನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟೆ ನಿಜವಾಗ್ಲೂ, ಅಷ್ಟು ಇದು ಮಾಡಿಬಿಟ್ರು. ಆವಾಗ ಲಾಸ್ಟಲ್ಲಿ ವಾಯ್ಸ್ ರೆಕಾರ್ಡ್ ಹಾಕ್ತಾರೆ ಅದನ್ನು. ಆವಾಗ ವಾಯ್ಸ್ ರೆಕಾರ್ಡ್ ಕೇಳಿಸ್ಕೊಂಬಿಟ್ಟು ನಂಗೆ ನಿಜ ನಗು ಬಂತು. ಸೊ ಅವ್ರೇನಾದ್ರು ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾಕೆ ವಿಡಿಯೋ ಹಾಕಿದ್ದೀನಿ ಅಂದರೆ, ಕೆಲವೊಬ್ರು ಲೈಫಲ್ಲಿ ಇಂಥವ್ರೊಬ್ರು ಸಿಗ್ತಾ ಇರ್ತಾರೆ, ಬಟ್ ಎಕ್ಸ್ಪೀರಿಯನ್ಸ್ ಎಲ್ರಿಗೂ ಆಗಲ್ಲ, ನನಗಾಗಿದೆ, ಅದಕ್ಕೆ ವಿಡಿಯೋ ಹಾಕ್ತಾಯಿದ್ದೀನಿ. ಎಲ್ಲರೂ ಈ ವಿಡಿಯೋ ನೋಡಿ, ನೋಡಾದ್ಮೇಲೆ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಹಾಕಿ. ಸೊ ನನಗೆ ಈ ವಿಡಿಯೋದಲ್ಲಿ ಏನೇನು ಅನ್ಕೋತೀರಾ ಅನ್ನೋದನ್ನ ನಾನು ತಿಳ್ಕೊಬೇಕು.
ಏನು ರೀ, ಫೋನ್ ಮಾಡಿದೆ ಫೋನ್ ಕಟ್ ಮಾಡ್ತೀರಾ ಯಾಕ್ರಿ?
ನಾನು ಕಷ್ಟ ಸುಖ ಮಾತಾಡೋಣ ಅಂತ ತಾನೇ ಮಾಡ್ತೀನಿ. ನೀವೇನು ರೀ ಹಿಂಗೆ ಮಾಡ್ತೀರಾ? ನಮ್ಮಂಥವ್ರಿಗೆ ನಮ್ಮಂಥವ್ರೇ ಆಗ್ಬೇಕು ರೀ, ಬೇರೆ ಯಾರು ಆಗ್ತಾರೆ ರೀ? ಒಳ್ಳೆಯವ್ರ ಕೈ ಕಾಲು ಚೆನ್ನಾಗಿರೋರು ಆಗ್ತಾರಾ ಹೇಳ್ರಿ? ನಮ್ಮಂಥವ್ರಿಗೆ ಕೈ ಕಾಲು ಸರಿ ಇಲ್ದಿರೋರ್ಗೆ, ಕೈ ಕಾಲು ಆಗದಿರೋರೇ ನೋಡಬೇಕು, ಮಾಡಬೇಕು, ಹಾಂ, ಒಳ್ಳೆಯದು ಕೆಟ್ಟದ್ದು ಮಾಡಬೇಕು. ಫೋನ್ ಎತ್ತಿದ್ರೆ ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತೀರಲ್ರಿ. ಹಾಂ, ನಾನು ಏನಕ್ಕೆ ಮಾಡ್ತೀನಿ ಹೇಳಿ? ಕಷ್ಟ ಸುಖ ಮಾತಾಡೋಕೆ ತಾನೇ ಮಾಡ್ತೀನಿ. ಹಾಂ, ನೀವೇನು ಹಿಂಗೆ ಕಟ್ ಮಾಡ್ತೀರಾ? ಸವಿ ಏನೆಲೆ ಮಾತಾಡಲ್ಲ ಅಂತೀಯ ಯಾಕೆ? ನಾನೇ ಬೇಜಾರಾಗಿ ಮಾತಾಡ್ತಾಯಿದ್ದೀನಿ ಕಣೆ ನಿನ್ನ ಹತ್ರ. ಲೇ ಯಾಕೆ ಬಿಲಲ್ಲಿ ಫೋನ್ ಎತ್ತೆ ಲೇ? ಏನೇ ಊಟ ಮಾಡ್ತೀನಿ, ಏನು ಸಾರು ಮಾಡಿದೆ ಕಣೆ ಚಿನ್ನಾಲಿ? ಏನು ಮಾಡ್ತಾಯಿದ್ದೀಯಾ? ವಾಯ್ಸ್ ಮೆಸೇಜ್ ಕಳಿಸೆ.